Aasare ಟಿವಿಯ ಎಲ್ಲ ವೀಕ್ಷಕರಿಗೆ ಕರ್ತನ ನಾಮ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ತೇನೆ. ಹೌದು, ಬಹಳ ಆಸಕ್ತಿಯಿಂದ ಎದುರು ನೋಡ್ತಿರುವಂಥ ಕಾರ್ಯಕ್ರಮ ಇದಾಗಿದೆ, ಕರ್ತನ ನಾಮ. ಕರ್ತನ ಅತಿಶಯವಾದಂಥ ನಾಮಗಳ ಮಹತ್ವನ ಕುರಿತು ನಾವು ತಿಳಿತಾ ಬರ್ತಾ ಇದ್ದೇವೆ. ಹೌದು, ಇದೊಂದು ಬಹಳ ಒಂದು ಆಶೀರ್ವಾದಕವಾದಂಥ ಕಾರ್ಯಕ್ರಮವಾಗಿದೆ. ಅನೇಕರಿಗೆ ಯೇಸು ಕ್ರಿಸ್ತನನ್ನು ಅಥವಾ ನಮ್ಮ ದೇವಾದಿ ದೇವನನ್ನು ಸ್ತುತಿಸುವಂಥ ಸಮಯದಲ್ಲಿ, ಆತನ ನಾಮವನ್ನು ಎತ್ತಿ ಹಾಡುವಂಥ ಸಮಯದಲ್ಲಿ, ಆತನ ಹೊಗಳುವಂಥ ಸಮಯದಲ್ಲಿ ಅದರ ಅರ್ಥವನ್ನು ತಿಳ್ಕೊಂಡು ನಾವು ಆತನನ್ನು ಸ್ತುತಿಸುವುದಕ್ಕಾಗಿ ಬಹಳ ಒಂದು ಉಪಯುಕ್ತವಾದಂಥ ಒಂದು ಬಹಳ ಒಂದು ಆಶೀರ್ವಾದಕವಾದಂಥ ಕಾರ್ಯಕ್ರಮ ಇದಾಗಿದೆ. ಬನ್ನಿ ಪ್ರಿಯರೇ, ಇಂದು ಕೂಡ ಆ ಒಂದು ಉತ್ತಮವಾದಂಥ ಕಾರ್ಯಕ್ರಮದಲ್ಲಿ ಉತ್ತಮ ಆತನ ಅತ್ಯುತ್ತಮವಾದಂಥ ಹೆಸರುಗಳ ಬಗ್ಗೆ ನಮಗೆ ತಿಳಿಯಪಡಿಸುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ VG Abraham ನಮ್ಮೊಂದಿಗಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ತೇನೆ. Welcome pastor.
Praise the Lord.
ನಿಮಗೆ ಪಾಸ್ಟರ್, ಈ ದಿನದಲ್ಲಿ ಯಾವ ವಿಷಯದಲ್ಲಿ ನೀವು ತಿಳಿಸಲಿಕ್ಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಸಲ್ಲಿಸ್ತೇನೆ. ನಾವೀಗಾಗಲೇ ತುಂಬ ವಿಷಯಗಳನ್ನು ಕಲಿತಿದ್ದೇವೆ. ಇವತ್ತು ನಾವು ಕ್ರಿಸ್ತ ಅಥವಾ ಕ್ರಿಸ್ತನು ಅಥವಾ ಕ್ರೈಸ್ಟ್ ಎಂಬಂಥ ಒಂದು ನಾಮದ ಬಗ್ಗೆ ನಾವು ಕಲಿಯುವಂಥವರಾಗಿರೋಣ.
ಕ್ರಿಸ್ತನು
ಬಹಳ ಆಳವಾದಂಥ ಸಂಗತಿ ಮತ್ತು ಬೈಬಲಿನ ಕೇಂದ್ರ ಬಿಂದು ಎಂಬಂಥ ರೀತಿಯಲ್ಲಿ ಅಥವಾ ಬೈಬಲಿನ ಒಂದು ಸೆಂಟರ್ ಪಾಯಿಂಟ್ ಎಂಬುದಾಗಿ ನಾವು ಬೇಕಾದರೆ ಈ ಒಂದು ನಾಮದ ಬಗ್ಗೆ ನೋಡಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ನಾವು ಈಗಾಗಲೇ ಯೇಸು ಎಂಬ ನಾಮದ ಬಗ್ಗೆ ಕೂಡ ನೋಡಿದ್ದೇವೆ. ಈಗ ಕ್ರಿಸ್ತನು ಎಂಬಂಥ ನಾಮದ ಬಗ್ಗೆ ನಾವು ನೋಡುವಂಥವರಾಗಿದ್ದೇವೆ. ಈಗ ಇಡೀ ಹಳೆಯ ಒಡಂಬಡಿಕೆಯಲ್ಲಿದ್ದಂಥ ಪ್ರವಾದನೆಗಳೆಲ್ಲ ಕ್ರಿಸ್ತನ ಬಗ್ಗೆಯೇ ಇದ್ದಂಥ ಪ್ರವಾದನೆಗಳಾಗಿತ್ತು.
ಕ್ರಿಸ್ತನು
ಆ ಕ್ರಿಸ್ತನು ಭೂಮಿಗೆ ಬಂದಾಗ ಅವರಿಗೆ ಮನುಷ್ಯತ್ವದಲ್ಲಿ ಕೊಡಲ್ಪಟ್ಟಿದ್ದಂಥ ಹೆಸರಾಗಿತ್ತು ಯೇಸು ಎಂಬಂಥದ್ದು. ಅಥವಾ ಹಳೆಯ ಒಡಂಬಡಿಕೆ ಪೂರ್ತಿ ನಮಗೆ ತೋರಿಸ್ತಾ ಇದ್ದಂಥದ್ದು ಬರಬೇಕಾದ ಕ್ರಿಸ್ತನು, ಬರಬೇಕಾದ ಕ್ರಿಸ್ತನು, ಅಥವಾ ಪ್ರವಾದನೆ ಮಾಡ್ತಾ ಇದ್ದಿದ್ದು ಕ್ರಿಸ್ತನು ಬರ್ತಾನೆ ಅಥವಾ ಬರಬೇಕಾದ ಕ್ರಿಸ್ತನು. ಇನ್ನು ಅಲ್ಲಿ ನಡೀತಾ ಇದ್ದಂಥ ಎಲ್ಲ ಸಂಗತಿಗಳು ಏನು, ಕೆಂಪು ಸಮುದ್ರ ದಾಟುವಂಥದ್ದಾಗಿರಲಿ, ಕಾನಾನ್ ದೇಶ ವಶಪಡಿಸಿಕೊಳ್ಳುವಂಥದ್ದಾಗಿರಲಿ, ಅಥವಾ ಅಲ್ಲಿ ಯಜ್ಞ ಹೋಮಗಳನ್ನು ಏನು ಮಾಡ್ತಾ ಇದ್ದಿದ್ರು, ಈ ಸಂಗತಿಗಳಾಗಲಿ ಪ್ರತಿಯೊಂದು ಕ್ರಿಸ್ತನನ್ನೇ ತೋರಿಸ್ತಾ ಇತ್ತು. ಪ್ರತಿಯೊಂದು ಬರಬೇಕಾಗಿದ್ದ ಕ್ರಿಸ್ತನ ಕುರಿತಾಗಿ ಇದ್ದಂಥ ನೆರಳುಗಳಾಗಿತ್ತು. ಈಗ ಆ ಕ್ರಿಸ್ತನು ಲೋಕಕ್ಕೆ ಬಂದನು. ಬಂದಾಗ ಆ ಕ್ರಿಸ್ತನಿಗೆ ಯೇಸು ಎಂಬ ಹೆಸರು ಕೊಡಲ್ಪಟ್ಟಿತ್ತು. ಆ ಯೇಸು ಎಂಬ ಅರ್ಥವನ್ನು ಕೂಡ ನಾವು ನೋಡಿದ್ದೇವೆ, ಪಾಪದಿಂದ ಬಿಡಿಸಿ ಕಾಯುವವನು. ಆ ಹೆಸರಿನಿಂದ ಮಾತ್ರ ನಮಗೆ ರಕ್ಷಣೆ ಸಿಗ್ತದೆ. ಅನೇಕರಿಗೆ ಕನ್ಫ್ಯೂಷನ್ ಆಯಿತು, ಈ ಯೇಸು ಯಾರು, ಕ್ರಿಸ್ತ ಯಾರು ಎಂಬುದಾಗಿ. ಅದಕ್ಕೆ ನಾವು ಅದನ್ನು ಬೇರೊಂದು ಚಾಪ್ಟ್ರಲ್ಲಿ ಕೂಡ, ಬೇರೊಂದು ನಾವು ಎಪಿಸೋಡಲ್ಲಿ ಕೂಡ ಅದನ್ನು ಡಿಟೇಲ್ ಆಗಿ ಕಲೀಲಿಕ್ಕಿದ್ದೇವೆ. ಇವತ್ತು ನಾವು ಕ್ರಿಸ್ತ ಎಂಬಂಥ ಸಬ್ಜೆಕ್ಟನ್ನು ತೆಗೆದುಕೊಂಡು ಕಲಿಯುವಂಥವರಾಗಿರೋಣ. ನಮಗೆ ಪ್ರಾರಂಭದಲ್ಲಿ ಒಂದು ವಾಕ್ಯ ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ ಅದರ 10ನೇ ವಾಕ್ಯವನ್ನು ಓದಿಕೊಳ್ಳೋಣ.
ಆ ದೂತನು ಅವರಿಗೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದನರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ.
ಅಲ್ಲಿ ನೋಡ್ತೇವೆ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸ್ತೇನೆ. ಜನರಿಗೆಲ್ಲ ಅಂತ ಹೇಳಿದರೆ ಯಹೂದರಿಗೆಲ್ಲ ಅಂತಲ್ಲ, ಇಡೀ ಲೋಕದ ಸಮಸ್ತ ಜನರಿಗೆ. ಏನು 800 ಕೋಟಿ ಜನ ಇವತ್ತು ಲೋಕದಲ್ಲಿದ್ದಾರೆ, ಎಲ್ಲರಿಗೆ ಯೇಸು ಎಂಬಂಥದ್ದು ಶುಭ ಸಮಾಚಾರವೇ. ಇನ್ನು ಇದಕ್ಕಿಂತ ಹಿಂದೆ ಈಗ ಇರುವಂಥ 800 ಕೋಟಿ ಹಿಡಿದು ಒಂದು 50,000 ಕೋಟಿ ಜನ ಬದುಕಿದರು, ಹುಟ್ಟಿದರು. ಅದರಲ್ಲಿ ಮೆಜಾರಿಟಿ ಒಂದು 49,000ಕ್ಕಿಂತ ಇರ್ಬೋದು, ಹೆಚ್ಚು ಕಡಿಮೆ 50,000 ಕೋಟಿ ಜನ ಈ ಲೋಕದಲ್ಲಿ ಆಗಿ ಹೋಗಿದ್ದಾರೆ ಅಥವಾ ಬದುಕಿ ಹೋಗಿದ್ದಾರೆ. ಅಥವಾ ಇವತ್ತಿರುವಂಥ 800 ಕೋಟಿ ಬೇಕಾದರೆ ಸೇರಿಸ್ಕೊಳ್ಬೋದಾದ್ರೆ ಇನ್ನು ಮುಂದೆ ಕೂಡ ಎಷ್ಟೋ ಸಾವಿರ ಕೋಟಿ ಜನ ಹುಟ್ಟಲಿಕ್ಕಿದ್ದಾರೆ. ಎಲ್ಲರಿಗೆ ಇರುವ ಶುಭ ಸುದ್ದಿ, ಲೋಕದ ಸಮಸ್ತ ಜನರಿಗೆ ಇರುವ ಶುಭ ಸುದ್ದಿ. ಸೈತಾನಿಗೆ ಮಾತ್ರ ಇದು ಅಶುಭ ಸುದ್ದಿ. ಸೈತಾನಿಗೆ ಮಾತ್ರ ಕ್ರಿಸ್ತನು ಅನ್ನುವಂಥದ್ದು ಹಿಡಿಸಲ್ಲ, ಆ ಹೆಸರು ಕೇಳಿದರೆ ಹಿಡಿಸಲ್ಲ. ಯಾಕಂತೇಳಿದರೆ ಅವನ ರಾಜ್ಯವನ್ನು ಅಳಿಸುವಂಥ, ಅವನ ರಾಜ್ಯವನ್ನು ಕೆಡವುವಂಥ, ಅವನು ಹಾಕಿರುವ ಕತ್ತಲೆಯಿಂದ ಜನರನ್ನು ಬಿಡಿಸುವಂಥ, ಅವನ ನೊಗದಿಂದ ಬಿಡಿಸುವಂಥ, ಅವನು ಏನು ಪಾಪ ಮಾಡಿಸಿ ನರಕಕ್ಕೆ ಒಯ್ತಾ ಇದ್ದಾನೆ, ಆ ನರಕ ಮತ್ತು ಶಿಕ್ಷೆಯಿಂದ ತಪ್ಪಿಸುವಂಥ ಕೆಲಸ ಕ್ರಿಸ್ತನ ಮೂಲಕ ಆಗ್ತದೆ. ಹಾಗಾಗಿ ಅವನಿಗೆ ಹಿಡಿಸಲ್ಲ. ಯಾರಿಗಾದರೂ ಒಬ್ಬ ಮನುಷ್ಯನಿಗೆ ಹಿಡಿಸದಿದ್ದರೆ, ಯೇಸುವಿನ ಹೆಸರು ಹಿಡಿಸದಿದ್ದರೆ ಅಥವಾ ಕ್ರಿಸ್ತ ಎಂಬಂಥ ಹೆಸರು ಹಿಡಿಸದಿದ್ದರೆ ಆ ಸೈತಾನ್ನ ಒಂದು ಆತ್ಮ ಪ್ರೇರಣೆಯಿಂದ ಹಿಡಿಸಲ್ಲ. ಆದರೆ ಲೋಕದ ಎಲ್ಲ ಜನರಿಗೆ ಬೇಕಾಗಿರುವಂಥ, ಎಲ್ಲ ಜನರಿಗೆ ಸಂತೋಷವನ್ನು ಉಂಟು ಮಾಡುವಂಥ ಹೆಸರು ಕ್ರಿಸ್ತ ಎಂಬಂಥ ಹೆಸರು. ನೋಡಿ, ಆ ಕ್ರಿಸ್ತನು ಯಾರಿಗೂ ಯಾವ ದೋಷ ಮಾಡಲಿಲ್ಲ. ಅವರು ಪಾಪಿಯನ್ನು ಪ್ರೀತಿಸಿದರು, ಪಾಪಿಗೋಸ್ಕರ ಪ್ರಾಣ ಕೊಟ್ಟರು, ಎಲ್ಲ ಪಾಪಿಗಳನ್ನು ರಕ್ಷಿಸೋದಕ್ಕೆ ತಮ್ಮ ರಕ್ತವನ್ನು ಸುರಿಸಿದರು. ಯಾವ ರೋಗ, ಸಾಲ, ಕಷ್ಟ, ಕಣ್ಣೀರು, ಏಕಾಂಗಿತನ, ದುಃಖ, ನೋವು, ಎಂತಹ ಪರಿಸ್ಥಿತಿ ಇರಲಿ, ಬಣ್ಣ, ಊರು, ದೇಶ, ಕಾಲ ಯಾವುದೂ ನೋಡದೆ ಪ್ರೀತಿಸುವಂಥ ದೇವರು ಆತನಾಗಿದ್ದಾನೆ. ಆತನಿಗೆ ನಾವು ಏನು ಕೊಡೋದು ಬೇಡ.
ಆತನ ನಂಬಲಿಕ್ಕೆ ಸಿದ್ಧರಾದರೆ ಸಾಕು. ಹಾಗಾಗಿ ಆತ ಎಲ್ಲರಿಗೆ ರಕ್ಷಕನೇ ಆಗಿದ್ದಾನೆ, ಎಲ್ಲರನ್ನ ಪ್ರೀತಿಸುವನಾಗಿದ್ದಾನೆ, ಎಲ್ಲರಿಗೂ ಆತನ ನಾಮ ಅನ್ನುವಂಥದ್ದು ಶುಭ ಸುದ್ದಿಯಾಗಿದೆ. ಆಫ್ರಿಕಾದಲ್ಲಿರುವವನಾಗಿದ್ದಿರ್ಬೋದು, ಯುರೋಪಿನಲ್ಲಿರುವವನಾಗಿದ್ದಿರ್ಬೋದು, ಇನ್ನು ಮಂಗೋಲಿಯನ್ ಟ್ರೈಬ್ಸ್ ಅಥವಾ ಏನು ಚೈನೀಸ್ ಥರ ಇರುವಂಥ ಜನರಾಗಿದ್ದಿರ್ಬೋದು, ನಮ್ಮ ಥರ ಇರುವಂಥ ಭಾರತ ಉಪಖಂಡದ ಜನ ಆಗಿದ್ದಿರ್ಬೋದು, ಯಾವ ಆದಿವಾಸಿ ಇದ್ದಿರ್ಬೋದು, ಮೂಲ ನಿವಾಸಿ ಇದ್ದಿರ್ಬೋದು, ಯಾವ ವಾಸಿಯಾಗಿರಲಿ, ಮನುಷ್ಯನಾಗಿದ್ದರೆ ಅವನಿಗೆ ಯೇಸುವಿನ ನಾಮ ಅನ್ನುವಂಥದ್ದು ಅಥವಾ ಕ್ರಿಸ್ತನ ನಾಮ ಅನ್ನುವಂಥದ್ದು ಒಂದು ಶುಭದ ಸಮಾಚಾರ. ನಿನಗೆ ಒಂದು ಒಳ್ಳೆಯ ಭವಿಷ್ಯ ಉಂಟು, ನಿನ್ನನ್ನು ಎಲ್ಲ ರೀತಿಯ ಸೈತಾನ ತಂತ್ರಗಳಿಂದ, ಅಂಧಕಾರದಿಂದ, ಪಾಪದಿಂದ, ಶಾಪದಿಂದ ಬಿಡಿಸಿ ನಿನ್ನ ನಿತ್ಯ ಜೀವಿತಕ್ಕೆ ಸೇರಿಸುವಂಥ ನಾಮ, ನಿನ್ನ ಹೃದಯಕ್ಕೆ ಶಾಂತಿ ಸಮಾಧಾನ ಕೊಡೋಣ. ಹಾಗೆ ಅಲ್ಲಿ ಮುಂದೆ ನೋಡ್ತೇವೆ, ಅದೇನೆಂದರೆ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಇದು ದೇವದೂತರು ಕುರುಬರಿಗೆ ಹೇಳುವಂಥದ್ದು. ಅವರು ಕುರುಬರು, ಅವರು ಕುರಿಗಳನ್ನು ಕಾಯ್ತಾ ಇರುವಂಥ ಟೈಮಲ್ಲಿ ರಾತ್ರಿ ಹೊತ್ತಲ್ಲಿ ಅವರಿಗೆ ದೇವದೂತನು ದರ್ಶನ ಕೊಟ್ಟು ನೋಡಿದ ಕೂಡಲೇ ಹೆದರಿ ಬಿಡ್ತಾರೆ. ಈಗ ದೇವರು ದೇವರು ಅಂತ ಹೇಳಿದರೂ ಕೂಡ ಒಮ್ಮೆಗೆ ದೇವರನ್ನ ನೋಡಿದಂಥ ಭಾಳ ಜನ ಹೆದರಿದ್ದಾರೆ. ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತಾ, ಅಯ್ಯೋ ನಾವು ದೇವ್ರನ್ನ ನೋಡ್ಬಿಟ್ಟಿವಿ ಸತ್ತೋಗ್ತೇವೆ ಅಂತ ಹೆದರಿದ್ದಾರೆ. ದೇವರು ಒಳ್ಳೆಯವನಂತ ಗೊತ್ತಿರುವವರು ಕೂಡ ಹೆದರಿಬಿಟ್ಟಿದ್ದಾರೆ. ದಾವೀದ ದೇವರ ಬಗ್ಗೆ ಎಷ್ಟು ಕೀರ್ತನೆಗಳನ್ನು ಪವಿತ್ರಾತ್ಮನ ಪ್ರೇರಣೆಯಿಂದ ಅವನು ರಚಿಸ್ತಾನೆ. ಆದರೆ ದೇವದೂತನನ್ನು ಕಂಡ ಅಯ್ಯೋ ಅಂತ ಹೆದರಿಬಿಟ್ಟ ಅವನು ಕೂಡ. ದೇವದೂತನ ಕತ್ತಿಗೆ ಹೆದರಿ ಅಂತ ವಾಕ್ಯ ಹೇಳ್ತದೆ. ಹಾಗೆ ಇವತ್ತು ನಾವೇನಾದರೂ ದೇವರನ್ನ ಕಂಡ್ರೆ ಒಂದು ವೇಳೆ ನಮಗೆ ಹೆದರಿಕೆ ಬರದಿದ್ದರೆ, ಆತನೇ ನಮ್ಮ ಹೃದಯದಿಂದ ಹೆದರಿಕೆ ತೆಗೆದಿದ್ದರೆ ಮಾತ್ರ ನಮಗೆ ಹೆದರಿಕೆ ಬರುವುದಿಲ್ಲ. ಇಲ್ಲದಿದ್ದರೆ ಪರಿಶುದ್ಧನಾದಂಥ ಆತನನ್ನು ಫೇಸ್ ಮಾಡಲಿಕ್ಕೆ ಜನ ಹೆದರ್ತಾರೆ, ಎಲ್ಲರೂ ಹೆದರ್ತಾರೆ. ಈಗ ಅದಕ್ಕೆ ಆ ದೇವದೂತರ ಒಂದು ಪ್ರಭೆಯನ್ನು ಕಂಡ ಕೂಡಲೇ, ಮಹಿಮೆ ಕಂಡ ಕೂಡಲೇ ದೇವದೂತ ಇವರು ಕುರುಬರು ಹೆದರಿಬಿಟ್ರು. ಆಗ ಹೇಳ್ತಾರೆ, ಹೆದರಬೇಡ್ರಿ, ಅಂಜಬೇಡ್ರಿ, ನಾನಿವತ್ತು ಬಂದಿರುವಂಥದ್ದು ಎಲ್ಲ ಜನರಿಗೆ ಶುಭ ಸುದ್ದಿ ಇದೆ. ಆ ಸುದ್ದಿಯನ್ನು ಮೊದಲು ನೀವು ಸಾರಬೇಕು, ಅಥವಾ ಆ ಸುದ್ದಿಯನ್ನು, ಆ ಸುದ್ದಿ ಪ್ರಕಾರ ಏನಾಗಿದೆ ಅದನ್ನು ಹೋಗಿ ನೀವು ಕಂಡುಕೊಂಡು ಬನ್ನಿ ಅಂತ, ನೋಡ್ಕೊಂಡು ಬನ್ನಿ. ಏನಂತ ಹೇಳಿದರೆ ಈ ಹೊತ್ತು, ಅದೇನೆಂದರೆ 11ನೇ ವಾಕ್ಯ, ಅದೇನೆಂದರೆ ಈ ಹೊತ್ತು ನಿಮಗೋಸ್ಕರ ದಾವೀದನ ಊರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಬೇತ್ಲೆಹೇಮ್ ಅನ್ನುವಂಥದ್ದು ದಾವೀದನ ಊರು ಅಂತ, ದಾವೀದನ ಊರು ಎನ್ನುವಂಥದ್ದು ದಾವೀದ ಹುಟ್ಟಿದ ಊರು. ದಾವೀದನ ನಗರ ಅನ್ನುವಂಥದ್ದು ಸಿಟಿ ಆಫ್ ಡೇವಿಡ್ ಅಂತ ಹೇಳಿದರೆ ಅದನ್ನು Jerusalem ಅಂತ ಹೇಳ್ತಾರೆ. ನೇಟಿವ್ ಪ್ಲೇಸ್ ಆಫ್ ಡೇವಿಡ್ ಅಥವಾ ದಾವೀದನ ಹುಟ್ಟೂರು ಅನ್ನುವಂಥದ್ದು ಬೇತ್ಲೆಹೇಮ್. ಬೇತ್ಲೆಹೇಮಿನಲ್ಲಿ ನಿಮಗೋಸ್ಕರ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಕುರುಬರಿಗೆ ಯಾಕೆ ದರ್ಶನ ಕೊಡಬೇಕಾಗಿತ್ತು ಅಂತ ಹೇಳಿದರೆ, ಅದರ ಅರ್ಥಕ್ಕೆ ಬರುವಾಗ ಲೋಕದ ಎಲ್ಲ ಜನರು ಕುರಿಗಳು, ತಾನೇ ಕುರುಬನು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಯೆಹೋವನು ಒಳ್ಳೆಯ ಕುರುಬನು ಅಥವಾ ಯೆಹೋವನು ಕುರುಬನು. ಯೇಸು ಸ್ವಾಮಿ ಭೂಮಿಗೆ ಬಂದಾಗ ಅವರು ಕೂಡ ಹೇಳಿದ್ರು, ನಾನೇ ಒಳ್ಳೆಯ ಕುರುಬನು. ಜನ ಎಲ್ಲ ಏನಾಗಿದ್ದಾರೆ, ಕುರಿಗಳ ಹಾಗೆ ದಾರಿ ತಪ್ಪಿ ಹೋಗಿದ್ದಾರೆ. ನೋಡಿ, ಸಾಕು ಪ್ರಾಣಿಗಳಲ್ಲಿ ಯಾವಾಗಲೂ ನೋಡಲಿಕ್ಕೆ, ಕಾಯಲಿಕ್ಕೆ ಒಬ್ಬ ಮನುಷ್ಯನ ಅವಶ್ಯಕತೆ ಇರುವುದಾದರೆ ಅತಿ ಮುಖ್ಯವಾಗಿ ಇರುವಂಥದ್ದು ಅದು ಕುರಿಗಳಿಗೆ. ಎಮ್ಮೆ, ಕೋಣ, ದನ ಇವುಗಳಿಗೆಲ್ಲ ಯಾವಾಗಲೂ ಅದರ ಹಿಂದೆ ಮನುಷ್ಯ ಹೋಗೋದು ಬೇಡ. ಹೋದರೂ ಪರವಾಗಿಲ್ಲ, ಇಲ್ಲದಿದ್ದರೂ ಅದು ಸ್ವಲ್ಪ ಹುಷಾರಾಗಿರ್ತದೆ. ಆದರೆ ಕುರಿಗಳಿಗೆ ಮಾತ್ರ ಮನುಷ್ಯ ಅದರ ಸಂಗಡ ಇಲ್ಲದಿದ್ದರೆ ಹಾದಿ ತಪ್ಪುವುದು ಸುಲಭ, ತೋಳಗಳ ಬಾಯಿಗೆ ಹೋಗುವುದು ಸುಲಭ, ಶತ್ರುಗಳು ಕದ್ದುಕೊಳ್ಳಿಕ್ಕೆ ಕೂಡ ಸುಲಭದಲ್ಲಿ ಆಗ್ತದೆ, ಹೇಗೂ ಅದನ್ನು ಚೆಲ್ಲಾಪಿಲ್ಲಿ ಮಾಡಲಿಕ್ಕೆ ಸುಲಭದಲ್ಲಿ ಆಗ್ತದೆ. ಹಾಗೆ ಮನುಷ್ಯರಿಗೆ ಒಬ್ಬ ಕುರುಬ ಬೇಕು. ಆ ಕುರುಬನು ಈಗ ಮನುಷ್ಯನಾಗಿ ಹುಟ್ಟಿದ್ದಾನೆ. ಇದನ್ನು ತೋರಿಸೋದಕ್ಕಾಗಿ ಕುರುಬರಿಗೆ ದರ್ಶನ ಕೊಡಲಾಯಿತು ಅಂತ ನಮಗೆ ತಿಳಿದುಕೊಳ್ಬೋದು. ಈಗ ನೋಡ್ತೇವೆ ಅಲ್ಲಿ ಈ ಪ್ರಕಾರ ಅದೇನೆಂದರೆ, ಇವತ್ತು ನಿಮಗೋಸ್ಕರ ದಾವೀದನೂರಲ್ಲಿ ಒಬ್ಬ ರಕ್ಷಕ ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ.
ಕ್ರಿಸ್ತನೇ,
ಇದೇ ನಮ್ಮ ಪಾಯಿಂಟ್. ಆತ ಯಾರು ಅಂತೇಳಿದರೆ ಕರ್ತನಾಗಿರುವ ಕ್ರಿಸ್ತನು. ಅಲ್ಲಿ ಕರ್ತನಾಗಿರುವ ಯೇಸು ಅಂತ ಹೇಳಲಿಲ್ಲ, ಅಲ್ಲಿ ಈ ಪ್ರಕಾರ ಹೇಳಲಾಗ್ತಾ ಇದೆ, ಆತನು ಯಾರು? ಕರ್ತನಾಗಿರುವ ಕ್ರಿಸ್ತನೇ.
ಕ್ರಿಸ್ತನೇ,
ಆದರೆ ಹುಟ್ಟುವುದಕ್ಕಿಂತ ಮುಂಚೆ ಮತ್ತಾಯನ ಸುವಾರ್ತೆ 1ನೇ ಅಧ್ಯಾಯ 21ನೇ ವಾಕ್ಯದಲ್ಲಿ ನೋಡಿದ್ದೇವೆ, ಆತನಿಗೆ ಏನಂತ ಹೆಸರಿಡಬೇಕು? ಯೇಸು ಎಂದು ಹೆಸರಿಡಬೇಕು. ಅದು ಆ ಮಗುವಿನ ತಾಯಿ ಮತ್ತು ಸಾಕು ತಂದೆಯಾಗಿದ್ದಂಥ ಯೋಸೇಫನಿಗೆ ಹೇಳಿದಂಥ ಮಾತು. ಆದರೆ ಆ ಮಗು ಯಾರಾಗಿತ್ತು ಅಂತೇಳಿದರೆ ಕರ್ತನಾಗಿರುವ ಕ್ರಿಸ್ತನು, ಕರ್ತನಾಗಿರುವ ಕ್ರಿಸ್ತನು.
ಕ್ರಿಸ್ತನು,
ನೋಡಿ, ಹಾಗಾಗಿ ಯೇಸು ಕ್ರಿಸ್ತ ಎಂಬಂಥ ಈ ಒಂದು ಹೆಸರಲ್ಲಿ ಬರುವಾಗ ಯೇಸು ಅನ್ನುವಂಥದ್ದು ಮನುಷ್ಯತ್ವವನ್ನು ಸೂಚಿಸುವಂಥ ಹೆಸರು, ಕ್ರಿಸ್ತ ಅನ್ನುವಂಥದ್ದು ದೈವತ್ವವನ್ನು ಸೂಚಿಸುವಂಥ ಹೆಸರು, ಅಥವಾ ಕ್ರಿಸ್ತನು ಅನ್ನುವಂಥದ್ದು ಪ್ರವಾದನೆ ಮಾಡಲ್ಪಟ್ಟಂಥ, ಮುಂತಿಳಿಸಲ್ಪಟ್ಟಂಥ ದೇವರ ಏಕಮಾತ್ರ ಪುತ್ರನು ಲೋಕಕ್ಕೆ ಬರತಕ್ಕಂಥ ಆತನ ಹೆಸರು. ಈಗ ಯೇಸು ಅನ್ನುವಂಥದ್ದು, ಕ್ರಿಸ್ತನು ಅನ್ನುವಂಥದ್ದು ದೇವರ ಮುಂತಿಳಿಸಲ್ಪಟ್ಟಂಥ ರಕ್ಷಕನ ಬರುವಿಕೆಯ ಕುರಿತಾಗಿ ತಿಳಿಸಲ್ಪಟ್ಟಂಥ ಆ ಒಂದು ದೈವಿಕ ಶಬ್ದ. ಆದರೆ ಯೇಸು ಅನ್ನುವಂಥದ್ದು ಬಂದಂಥ, ಬರತಕ್ಕಂಥ ಕ್ರಿಸ್ತನಿಗೆ ಅಂತಲ್ಲ, ಬರತಕ್ಕಂಥ ಕ್ರಿಸ್ತನೂ ಅಲ್ಲ, ಬಂದಂಥ ಕ್ರಿಸ್ತನಿಗೆ ಭೂಮಿಯಲ್ಲಿ ದೇವರಿಂದ ಕೊಡಲ್ಪಟ್ಟ ನಾಮ. ಅದು ಮನುಷ್ಯತ್ವದಲ್ಲಿರುವಂಥ ನಾಮ. ಹಾಗಾಗಿ ಕ್ರಿಸ್ತನು ಅನ್ನುವಂಥದ್ದು ದೇವರ ನಾಮ, ಕರ್ತನಾಗಿರುವ ಕ್ರಿಸ್ತನೇ.
ಕ್ರಿಸ್ತನು.
ಇದು ಯಾವ ದೇವದೂತರಿಗೆ, ಯಾವ ಮನುಷ್ಯರಿಗೆ ಈ ಒಂದು ಟೈಟಲನ್ನು ಕೊಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇದು ದೇವರಿಗೆ ಮಾತ್ರ ಇರುವಂಥ ಟೈಟಲ್. ಕ್ರಿಸ್ತನು ಅಂದರೆ ದೇವರು ಅಂತಾನೆ. ಕ್ರಿಸ್ತನು ಈಗ ಮರಿಯಳ ಉದರದಲ್ಲಿ ಮನುಷ್ಯನಾಗಿ ಬಂದಿದ್ದಾನೆ. ಬಂದಾಗ ಆತನಿಗೆ ಯೇಸು ಎಂದು ಹೆಸರು ಕೊಡೋಣವಾಯಿತು. ಭಾಳ ಜನರಿಗೆ ಇದು ಕನ್ಫ್ಯೂಷನ್. ಅದಕ್ಕೆ ಇದರ ಬಗ್ಗೆ ನಾನು ಡೀಟೇಲ್ ಆಗಿ ಮತ್ತೊಂದು ಎಪಿಸೋಡಲ್ಲಿ ಇದನ್ನು ವಿವರಣೆ ಮಾಡ್ತೇನೆ. ಈಗ ಕ್ರಿಸ್ತನು ಲೋಕಕ್ಕೆ ಬಂದಾಯಿತು. ಈ ಕ್ರಿಸ್ತನು ಎನ್ನುವಂಥ ಶಬ್ದ ಹೇಗೆ ಬಂತು, ಎಲ್ಲಿಂದ ಬಂತು ಅಂತ ನೋಡಿಕೊಂಡು ನಾವು ಮುಂದಕ್ಕೆ ಹೋಗುವಂಥವರಾಗಿರೋಣ. ಕ್ರಿಸ್ತ ಅನ್ನುವಂಥ ಶಬ್ದ ಇವತ್ತು ನಾವೇನು ಉಪಯೋಗಿಸ್ತೇವೆ, ಇದು ಗ್ರೀಕ್ ಭಾಷೆಯಿಂದ ಬಂದಂಥ ಶಬ್ದ.
ಗ್ರೀಕ್ ಭಾಷೆಯಲ್ಲಿ ಕ್ರಿಸ್ಟೋಸ್, ಕ್ರಿಸ್ಟೋಸ್ ಎಂಬುದಾಗಿ ಅದನ್ನು ಕರೀತಾರೆ. ಅದನ್ನು ಗ್ರೀಕ್ ಭಾಷೆಗೆ ತಂದಿದ್ದು ಹೀಬ್ರೂ ಅಥವಾ ಅರಾಮಿಕ್ ಭಾಷೆಯಿಂದ. ಹೀಬ್ರೂ ಭಾಷೆಯಲ್ಲಿ ಮಶೀಹಾ, ಮಶೀಹಾ ಎಂಬುದಾಗಿ. ಈಗ ನೋಡಿ, ಮಶೀಹಾ ಅಥವಾ ಅದರ ಗ್ರೀಕ್ ಭಾಷಾಂತರ ಕ್ರಿಸ್ಟೋಸ್ ಅನ್ನುವಂಥದ್ದಕ್ಕೆ ಅಭಿಷಿಕ್ತನು ಎಂಬುದಾಗಿ. ನಾವು ನಮ್ಮ ಭಾಷೆಯಲ್ಲಿ ಭಾಷಾಂತರ ಮಾಡಬೇಕು ಅಂತ ಹೇಳಿದರೆ ಅಭಿಷಿಕ್ತನು, ದೇವರ ಅಭಿಷಿಕ್ತನು, ದೇವರು ಈ ಲೋಕಕ್ಕೆ ಸ್ಪೆಷಲ್ ಆದಂಥ ಪರ್ಪಸ್ಸಿಗಾಗಿ ಕಳಿಸಿದಂಥ ದೇವರ ಅಭಿಷಿಕ್ತನು ಎಂಬುದು ಆ ನಾಮದ ಅರ್ಥ ಎಂಬುದಾಗಿ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ದೇವರ ಅಭಿಷಿಕ್ತನು ಕ್ರಿಸ್ಟೋಸ್ ಅಂದರೆ ದೇವರ ಆತ್ಮನಿಂದ ತುಂಬಿಸಲ್ಪಟ್ಟು ದೇವರು, ಅಥವಾ ಇಲ್ಲಿ ನೋಡ್ತೇವೆ ಕರ್ತನಾಗಿರುವ ಕ್ರಿಸ್ತನು, ಅಥವಾ ಪವಿತ್ರಾತ್ಮನ ಮೂಲಕವಾಗಿ ಮರಿಯಳ ಉದರದಲ್ಲಿ ಹುಟ್ಟಿ ಪವಿತ್ರಾತ್ಮ ಭರಿತನಾಗಿ ಜೀವಿಸಿ ಲೋಕದ ಎಲ್ಲ ಜನರಿಗೋಸ್ಕರ ಪ್ರಾಣವನ್ನು ಕೊಟ್ಟು ತನ್ನನ್ನೇ ಯಜ್ಞವಾಗಿ ಅರ್ಪಿಸಿಕೊಂಡು ಮೂರನೇ ದಿನ ಬದುಕಿ ಎದ್ದು ಬಂದಂಥ ಆ ಒಂದು ಉದ್ಯೋಗಕ್ಕಾಗಿ, ಮನುಷ್ಯರ ಎಲ್ಲ ಪಾಪಗಳ ಪರಿಹಾರಕ್ಕಾಗಿ, ಶಾಪಗಳ ಪರಿಹಾರಕ್ಕಾಗಿ ನೇಮಿಸಲ್ಪಟ್ಟಂಥ ವ್ಯಕ್ತಿ ಅಭಿಷಿಕ್ತನು ಎಂಬುದಾಗಿ ಅದು ಅದರ ಅರ್ಥ. ಹಾಗಾಗಿ ಕ್ರಿಸ್ತನು ಅನಾದಿ ಕಾಲದಲ್ಲೇ ನೇಮಿಸಲ್ಪಟ್ಟಿದ್ದನು ಎಂಬುದಾಗಿ. ಮನುಷ್ಯರನ್ನು ಸೃಷ್ಟಿ ಮಾಡೋದಕ್ಕಿಂತ ಮುಂಚೆ ಕ್ರಿಸ್ತನು ನೇಮಿಸಲ್ಪಟ್ಟಿದ್ದನು. ಹೇಗೆ ಅಂತ ಕೂಡ ನಾವು ಕೇಳಬಹುದು. ಜಗದುತ್ಪತ್ತಿಗಿಂತ ಮೊದಲೇ ವಧಿಸಲ್ಪಟ್ಟ ಯಜ್ಞದ ಕುರಿಯಾದಾತನ ಪಟ್ಟಿಯಲ್ಲಿ ಯಾರ್ಯಾರ ಹೆಸರುಗಳು ಅಂತ ನಾವು ಮುಂದೆ ವಾಕ್ಯದಲ್ಲಿ ನೋಡ್ಬೋದು, ಬೇರೆ ಬೇರೆ ಭಾಗಗಳಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅಂದರೆ ಜಗದುತ್ಪತ್ತಿಗಿಂತ ಮೊದಲೇ ದೇವರು ಕ್ರಿಸ್ತನನ್ನು ನೇಮಿಸಿದರು, ಅಥವಾ ತಂದೆಯಾದ ದೇವರು ತನ್ನ ಒಬ್ಬನೇ ಮಗನನ್ನು, ಅಥವಾ ದೈವಿಕ ತ್ರಿತ್ವದಲ್ಲಿ ಪುತ್ರ ಎಂಬ ವ್ಯಕ್ತಿತ್ವವನ್ನು ಮುಂದೆ ತಾನು ಸೃಷ್ಟಿ ಮಾಡಬೇಕಾಗಿರುವಂಥ ಮನುಷ್ಯರು ಪಾಪ ಮಾಡಿದಾಗ, ಅಥವಾ ಸೃಷ್ಟಿ ಮಾಡಬೇಕಾಗಿರುವ ಮನುಷ್ಯನ ಸೃಷ್ಟಿ ಮಾಡಿದ ನಂತರ ಅವರು ಪಾಪ ಮಾಡಿದಾಗ ಅವರ ಪಾಪವನ್ನು ಪರಿಹಾರ ಮಾಡೋದಕ್ಕೋಸ್ಕರವಾಗಿ ತಂದೆಯಾದ ದೇವರು ಮುಂಚಿತವಾಗಿ ನೇಮಿಸಿದರು. ಹಾಗಾಗಿ ಈ ಕ್ರಿಸ್ತನು ಅನ್ನುವಂಥದ್ದು ದೇವರ ನಾಮ, ಯೇಸು ಅನ್ನುವಂಥದ್ದು ಆ ಕ್ರಿಸ್ತನು ಭೂಮಿಗೆ ಬಂದಾಗ ಭೂಮಿಯಲ್ಲಿ ಆತನಿಗೆ ಕೊಡಲ್ಪಟ್ಟಂಥ, ಮನುಷ್ಯರ ಮಧ್ಯದಲ್ಲಿ ಕೊಡಲ್ಪಟ್ಟಂಥ ನಾಮ ಯೇಸು ಅನ್ನುವಂಥದ್ದು. ಇವತ್ತು ಯೇಸು ಕ್ರಿಸ್ತ, ಕ್ರಿಸ್ತ ಯೇಸು ಎಂಬಂಥ ರೀತಿಯಲ್ಲಿ ನಾವು ಅವರನ್ನು ಕರೆಯುವಂಥವರಾಗಿದ್ದೇವೆ. ಅದನ್ನು ಕೂಡ ನಾನು ವಿವರಿಸ್ತೇನೆ. ಮತ್ತು ಇಲ್ಲಿ ನೋಡ್ತೇವೆ, ಇದನ್ನು ಗ್ರೀಕ್ ಭಾಷೆಯಲ್ಲಿ ಕ್ರಿಸ್ಟೋಸ್ ಅಂತ ಕರೆಯುವಾಗ ಹೀಬ್ರೂ ಭಾಷೆಯಲ್ಲಿ ಅದನ್ನು ಮೆಸ್ಸಿಯನು ಅಥವಾ ಮಶಿಹ. ನಾವು ಮೆಸ್ಸಿಯನು ಅಂತ ಏನು ಕರೀತೇವೆ, ಇಂಗ್ಲೀಷಲ್ಲಿ ಅದಕ್ಕೆ Messiah ಅಂತ ಹೇಳ್ತಾರೆ.
ಅಲ್ಲಿಂದ ನಮ್ಮ ಭಾಷೆಯಲ್ಲಿ ಸ್ವಲ್ಪ ಸುಲಭ ಆಗುವಂಥ ರೀತಿಯಲ್ಲಿ ಮಶಿಹ ಅಂತ ಹೇಳುವಾಗ ಏನೋ ಸ್ವಲ್ಪ ಹೇಳಲಿಕ್ಕೆ ಸುಲಭದಲ್ಲಿ ಉಚ್ಚಾರಣೆ ಸಾಧ್ಯ ಇಲ್ಲದೇ ಇರುವುದರಿಂದ ಸ್ವಲ್ಪ ನಮ್ಮ ಭಾಷೆಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಮೆಸ್ಸಿಯನು ಎಂಬುದಾಗಿ ಭಾಷಾಂತರವನ್ನು ಮಾಡಿದ್ದಾರೆ. ಅದರ ಅರ್ಥ ಕೂಡ ಅಷ್ಟೇ, ಅಭಿಷಿಕ್ತನು ಅಥವಾ ದೇವರು ಎಂಬುದು ಅದರ ಅರ್ಥ ಎಂಬುದಾಗಿ ನಮಗೆ ಕಂಡುಕೊಳ್ಳುವುದಕ್ಕೆ ಸಾಧ್ಯವಾಗ್ತದೆ. ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 16ನೇ ಅಧ್ಯಾಯ 16ನೇ ವಾಕ್ಯವನ್ನು ಓದಿಕೊಳ್ಳೋಣ.
ಇನ್ನನ್ನು ಕೆಲವರು ಸ್ನಾನಿಕನಾದ ಯೋಹಾನ ಅನ್ನುತ್ತಾರೆ, ಕೆಲವರು ಎಲೀಯನ ಅನ್ನುತ್ತಾರೆ, ಬೇರೆ ಕೆಲವರು ಯೆರೆಮೀಯನು ಇಲ್ಲವೇ ಪ್ರವಾದಿಗಳಲ್ಲಿ ಒಬ್ಬನು ಅನ್ನುತ್ತಾರೆ ಎಂದು ಹೇಳಿದರು. ಆತನು ಅವರನ್ನು, ಆದರೆ ನೀವು ನನ್ನನ್ನು ಯಾರೆನ್ನುತ್ತೀರಿ ಎಂದು ಕೇಳಲಾಗಿ ಸೀಮೋನ್ ಪೇತ್ರನು, ನೀನು ಬರಬೇಕಾಗಿರುವ ಕ್ರಿಸ್ತನು, ಜೀವ ಸ್ವರೂಪನಾದ ದೇವರ ಕುಮಾರನು ಎಂದು ಉತ್ತರ ಕೊಟ್ಟನು.
ನೀನು ಬರಬೇಕಾಗಿರುವ ಕ್ರಿಸ್ತನು ಜೀವಸ್ವರೂಪನಾದ ದೇವರ ಕುಮಾರನು ಎಂದು ಉತ್ತರ ಕೊಟ್ಟನು.
ಕುಮಾರನು.
ಪೇತ್ರ ಏನು ಮಾಡ್ತಾ ಇದ್ದಾನೆ? ಯೇಸು ಸ್ವಾಮಿ ಕೇಳ್ತಾ ಇದ್ದಾರೆ, ನನ್ನನ್ನು ಜನ ಏನಂತ ಹೇಳ್ತಾರೆ? ಆಗ ಅಲ್ಲಿ ಆ ಪ್ರಾರಂಭದ ವಾಕ್ಯಗಳಿಂದ ನೋಡ್ತೇವೆ, ಕೆಲವರು ಯೇಸುವನ್ನು ಏಲಿಯನು ಅಂತ ಕರೆದಿದ್ರು, ಯಾಕಂದರೆ ಏಲಿಯನು ಮತ್ತೊಮ್ಮೆ ಲೋಕಕ್ಕೆ ಬರ್ತಾನೆ ಎಂಬುದಾಗಿ ಪ್ರವಾದನೆ ಇತ್ತು. ಇನ್ನು ಕೆಲವರು ಯೆರೆಮೀಯನು ಅಂತ ಹೇಳಿದರು. ಇನ್ನು ಕೆಲವರು ಆ ಪೂರ್ವದ ಪ್ರವಾದಿಗಳಲ್ಲಿ ಯಾವನೋ ಒಬ್ಬನು ಎದ್ದಿದ್ದಾನೆ ಅಂತ, ಅಂದರೆ ಅಂಥ ದೊಡ್ಡ ದೊಡ್ಡ ಪ್ರವಾದಿಗಳಿದ್ರಲ್ಲ ಅವರಲ್ಲಿ ಯಾರೋ ಒಬ್ಬರು ಎದ್ದಿದ್ದಾರೆ. ಯಾಕಂತೇಳಿದರೆ ಅವರಿಗೆ ಮೋಶೆ ಬಗ್ಗೆ ಅಷ್ಟು ಚೆನ್ನಾಗಿ ಗೊತ್ತಿರಲಿಲ್ಲ. ಮೋಶೆ ಮರಣ ಹೊಂದಿದ್ದನ್ನು ಯಾರೂ ನೋಡಿರಲಿಲ್ಲ. ದೇವರ ವಾಕ್ಯ ಹೇಳ್ತದೆ, ದೇವರೇ ಅವ್ರನ್ನ ಸಮಾಧಿ ಮಾಡಿದರು ಅಂತ ವಾಕ್ಯ ಹೇಳ್ತದೆ, ಆದರೆ ಮರಣ ಹೊಂದಿದ್ದು ನೋಡಿರಲಿಲ್ಲ. ಇನ್ನು ಏಲಿಯನು ಪರಲೋಕಕ್ಕೆ ಜೀವಂತ ದೇವರವ್ರನ್ನ ತೆಗೆದುಕೊಂಡು ಹೋದರು ಅಂತ ವಾಕ್ಯ ಹೇಳ್ತದೆ. ಹಾಗಾಗಿ ಏಲಿಯನು ಅಂತ ಗೊತ್ತಿಲ್ಲ. ಇನ್ನು ಹಾನೋಕ ಏನಾದರೂ ಬಂದಿದ್ದಾನೆ ಅದು ಗೊತ್ತಿಲ್ಲ. ಹೀಗೆ ದೊಡ್ಡ ದೊಡ್ಡ ಪ್ರವಾದಿಗಳು ಅವರ ಅಂತ್ಯ ಹೇಗಾಯಿತು ಅಂತ ಭಾಳಷ್ಟು ಜನರಿಗೆ ಗೊತ್ತಿರಲಿಲ್ಲ. ಅವರು ಕೆಲವರು ಯಾರೋ ಒಬ್ಬರು ಪ್ರವಾದಿಗಳು, ಇನ್ನು ಬೇರೆ ಬೇರೆ ಜನ ಬೇರೆ ಬೇರೆ ಹೇಳ್ತಾಯಿದ್ರು. ಇವತ್ತು ಕೂಡ ಹೇಳ್ತಾರೆ, ಯೇಸು ಕ್ರೈಸ್ತರ ದೇವರು, ಯೇಸು ಕ್ರೈಸ್ತ ಧರ್ಮದ ಸ್ಥಾಪಕರು, ಯೇಸು ಕೂಡ ಒಬ್ಬ ಪ್ರವಾದಿ, ಯೇಸು ಕೂಡ ಒಬ್ಬ ದೇವರು, ಈ ರೀತಿಯೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಹೇಳುವವರು ಇದ್ದಾರೆ. ಆದರೆ ಯೇಸು ಸ್ವಾಮಿ ಕೇಳಿದ್ರು, ನೀವು ನನ್ನನ್ನು ಏನಂತ ಹೇಳ್ತೀರಿ? ಆಗ ಪೇತ್ರ ಹೇಳ್ತಿದ್ದಾನೆ, ನೀನು ಬರಬೇಕಾದ ಕ್ರಿಸ್ತನು, ಜೀವಸ್ವರೂಪನಾದ ದೇವರ ಕುಮಾರನು. ನೋಡಿ, ಆಗ ಮುಂದೆ ಏನಂತ ಯೇಸು ಸ್ವಾಮಿ ಅದಕ್ಕೆ ಉತ್ತರ ಕೊಡ್ತಾರೆ, ಓದಿಕೊಳ್ಳಿ.
ಅದಕ್ಕೆ ಯೇಸು, ಯೋನನ ಮಗನಾದ ಸೀಮೋನನೇ, ನೀನು ಧನ್ಯನು, ಈ ಗುಟ್ಟು ನಿನಗೆ ತಿಳಿಸಿದವನು ನರಮನುಷ್ಯನಲ್ಲ, ಪರಲೋಕದಲ್ಲಿರುವ ನನ್ನ ತಂದೆಯೇ ತಿಳಿಸಿದನು. ಮತ್ತು
ಸಾಕು. ಇಲ್ಲಿ ನೋಡ್ತೇವೆ, ಯೇಸು ಸ್ವಾಮಿ ಹೇಳ್ತಾರೆ, ಯೋನನ ಮಗನಾದ ಸೀಮೋನ್ ನೀನು ಧನ್ಯನು, ನಿನಗೆ ಈ ಗುಟ್ಟು ತಿಳಿಸಿದವನು ನರ ಮನುಷ್ಯನಲ್ಲ, ದೇವರೇ ತಿಳಿಸಿದ್ದಾನೆ. ಇವತ್ತು ನೋಡಿ, ಅನೇಕರಿಗೆ ಕ್ರಿಸ್ತನ ಆ ಒಂದು ಗುಟ್ಟು, ಆ ಒಂದು ಮರ್ಮ ಯಾರಿಗೆ ಗೊತ್ತಾಗಿಲ್ಲ ಅಂತೇಳಿದರೆ, ಯಾರಿಗೆ ಪ್ರಕಟವಾಗಿಲ್ಲ ಅವರಿಗೆ ಗೊತ್ತಾಗಲ್ಲ. ಆದರೆ ಇವತ್ತು ಯಾವುದೇ ಜಾತಿ, ಬಣ್ಣ, ಕುಲ, ದೇಶ ಎಲ್ಲೇ ಇರುವಂಥ ವ್ಯಕ್ತಿ ಕರ್ತನ ನಂಬಿದರೆ ದೇವರು ವಾಕ್ಯ ಹೇಳ್ತಾರೆ, ತಂದೆಯ ದೇವರು ಆತನಿಗೆ ತನ್ನನ್ನು ಪ್ರಕಟಿಸ್ಕೊಂಡಿದ್ದಾನೆ. ಹಾಗಾಗಿ ಆತ ಯೇಸುವನ್ನು ನಂಬಿದ್ದಾನೆ ಅಥವಾ ಕ್ರಿಸ್ತನನ್ನು ತಿಳಿದುಕೊಂಡಿದ್ದಾನೆ. ಒಂದು ಸಲ ಫಿಲಿಪ್ಪ ಕೂಡ ಕೇಳ್ತಾನೆ, ಸ್ವಾಮಿ ತಂದೆಯನ್ನು ತೋರಿಸು. ಯೇಸು ನನ್ನನ್ನು ನೋಡಿದವನು ತಂದೆಯನ್ನು ನೋಡಿದ್ದಾನೆ.
ಕ್ರಿಸ್ತನನ್ನು ಯಾರು ಕಂಡುಕೊಂಡಿದ್ದಾರೆ ಅವರು ದೇವರನ್ನು ಕಂಡುಕೊಂಡಿದ್ದಾರೆ. ಇವತ್ತು ಲೋಕದಲ್ಲಿ ಏನಾಗ್ತಾ ಉಂಟು, ಈ ಎರಡು ಹೆಸರಲ್ಲಿ ಭಾಳ ಜನ ಯೇಸುವನ್ನು ವಿರೋಧ ಮಾಡುವವರಿದ್ದಾರೆ, ಯೇಸುವನ್ನು ತಿಳ್ಕೊಂಡವರು ಇದ್ದಾರೆ, ಅಂದರೆ ಯೇಸುವನ್ನು ತಿಳ್ಕೊಳ್ಳದವರು ಜಾಸ್ತಿ ಇದ್ದಾರೆ. ಇವತ್ತು ವಿರೋಧ ಕ್ರಿಸ್ತನಿಗಿಂತ ಜಾಸ್ತಿ ವಿರೋಧ ಯೇಸುವಿನ ಮೇಲೆ ವಿರೋಧ. ಆದರೆ ಯಾಕೆ ವಿರೋಧ ಅಂತ ಹೇಳಿದರೆ, ಈ ಯೇಸು ಕ್ರಿಸ್ತನು ಅನ್ನೋದು ಭಾಳ ಜನರಿಗೆ ಗೊತ್ತಿಲ್ಲ. ಯಹೂದ್ಯರು ಕೂಡ ಹಾಗೆ ವಿರೋಧ ಮಾಡಿದ್ದು. ಯೇಸುವೇ ಕ್ರಿಸ್ತನು ಅನ್ನೋದು ಅವರಿಗೆ ಗೊತ್ತಾಗಿರಲಿಲ್ಲ. ಅವರು ಕೂಡ ನಂಬಿದ್ರು ಕ್ರಿಸ್ತನು ಬರ್ತಾನೆ, ಕ್ರಿಸ್ತನು ಬಂದ ಮೇಲೆ ಎಲ್ಲ ನಮಗೆ ತಿಳಿಸಿಕೊಡ್ತಾನೆ, ಅವರು ಕೂಡ ನಂಬಿದ್ರು. ಅಂದರೆ ಕ್ರಿಸ್ತನು ಅಂದರೆ ದೇವಕುಮಾರನು ಅಥವಾ ದೇವರು ಭೂಮಿಗೆ ಮನುಷ್ಯರಾಗಿ ಬರ್ತಾರೆ ಅಂತ ಯಹೂದ್ಯರು ಕೂಡ ನಂಬಿದರು. ಆದರೆ ಈ ಕ್ರಿಸ್ತನು ಈಗ ಯೇಸು ಎಂಬ ಹೆಸರಲ್ಲಿ ಗುರುತಿಸಲ್ಪಡ್ತಾ ಇದ್ರು. ಯೇಸುವನ್ನು ಇವರು ವಿರೋಧ ಮಾಡಿದರು. ಕ್ರಿಸ್ತನು ಇನ್ನೂ ಬಂದಿಲ್ಲ, ಬಂದಾಗ ನಮಗೆಲ್ಲ ಗೊತ್ತಾಗ್ತದೆ. ನೋಡಿ, ಯೇಸು ಅಲ್ಲಿ ಸ್ನಾನಿಕ ಯೋಹಾನ ಬಳಿಗೆ ಬಂದ್ಕೊಂಡು ಜನ ಕೇಳ್ತಿದ್ದಾರೆ, ನೀನು ಯಾಕೆ ದೀಕ್ಷಾಸ್ನಾನ ಮಾಡಿಸ್ತಾ ಇದ್ದಿ, ನೀನು ಯಾರು, ನಮ್ಮನ್ನು ಕಳಿಸಿದವರಿಗೆ ನಾವು ಉತ್ತರ ಕೊಡಬೇಕಲ್ಲ, ನೀನು ಯಾರು, ನೀನು ಕ್ರಿಸ್ತನೋ ಆತ ಹೇಳ್ತಾನೆ. ಅಲ್ಲ ಅಂತ ಹೇಳ್ತಾನೆ. ಹಾಗಾದರೆ ನೀನು ಯಾರು? ಆಗ ಆತ ಹೇಳ್ತಾನೆ, ಅಡವಿಯಲ್ಲಿ ಕೂಗುವನ ಶಬ್ದವಿದೆ, ನಾನು ಅದೇ ಆ ಶಬ್ದ ಎಂಬುದಾಗಿ ಹೇಳ್ತಾನೆ. ಅಂದರೆ ಆ ಯಹೂದರಿಗೆ ಗೊತ್ತಿತ್ತು ಕ್ರಿಸ್ತನು ಲೋಕಕ್ಕೆ ಬರ್ತಾನೆ ಎಂಬುದಾಗಿ. ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳುವಾಗ ಯಹೂದರಿಗೆ ಗೊತ್ತಿದ್ದದ್ದು ಮಾತ್ರವಲ್ಲ, ಇನ್ನು ಅನ್ಯ ಜನರಿಗೆ, ಸಮಾರ್ಯದವರು, ಅವರೊಂದು ಮಿಕ್ಸು ಜನ, ಅವರಿಗೆ ಕೂಡ ಗೊತ್ತಿತ್ತು. ನೋಡಿ, ಆ ವಾಕ್ಯವನ್ನು ಬೇಕಾದರೆ ಓದ್ಕೊಳ್ಳಿ. ನಮಗೆ ಯೋಹಾನ್ನ ಸುವಾರ್ತೆ 4ನೇ ಅಧ್ಯಾಯ 25-26ನೇ ವಾಕ್ಯ ಓದ್ಕೊಳ್ಳಿ.
ಆ ಹೆಂಗಸು ಆತನಿಗೆ, Messiah ನು ಅಂದರೆ ಕ್ರಿಸ್ತನು ಬರುತ್ತಾನೆಂದು ಬಲ್ಲೆನು, ಆತನು ಬಂದ ಮೇಲೆ ನಮಗೆ ಎಲ್ಲ ತಿಳಿಸುವನು ಎಂದು ಹೇಳಲು, ಯೇಸು ಆಕೆಗೆ, ನಿನ್ನ ಸಂಗಡ ಮಾತಾಡುತ್ತಿರುವ ನಾನೇ ಆ Messiah ನು ಎಂದು ಹೇಳಿದನು.
ಈಗ ನೋಡಿ, ಆ ಸಮರಿಯದ ಸ್ತ್ರೀ ಕೇಳ್ತಾ ಇದ್ದಾಳೆ, ನೀನು ಯಾರು? ಆಮೇಲೆ ಆಕೆ ಹೇಳ್ತಿದ್ದಾಳೆ, ಮೆಸ್ಸಿಯನು ಅಂದರೆ ಕ್ರಿಸ್ತನು ಬರ್ತಾನೆ ಅಂತ ನಮಗೆ ಗೊತ್ತುಂಟು, ಆತ ಬಂದಾಗ ಎಲ್ಲ ತಿಳಿಸಿಕೊಡ್ತಾನೆ. ಹಾಗೆ ಯೇಸು ಹೇಳ್ತಾರೆ, ನಿನ್ನೊಂದಿಗೆ ಮಾತಾಡುವ ನಾನೇ ಆ Messiah ನು ಎಂಬುದಾಗಿ. ನಿನ್ನೊಂದಿಗೆ ಮಾತಾಡ್ತಿರುವಂಥ ನಾನೇ Messiah ನು. ಯೇಸು ಎಲ್ಲರಿಗೆ ಹೇಳಲಿಲ್ಲ. ಅನೇಕ ಸಂದರ್ಭಗಳಲ್ಲಿ ನೋಡಿ, ದೆವ್ವಗಳು ಕೂಡ ನೀನು ದೇವರಿಂದ ಪ್ರತಿಷ್ಠಿಸಲ್ಪಟ್ಟವನು, ನೀನು ಕ್ರಿಸ್ತನು ಅಂತ ಹೇಳುವಾಗ ಅದನ್ನು ಯೇಸು ಗದರಿಸಿದರು. ಇನ್ನು ಶಿಷ್ಯರು ಹೇಳ್ತಾ ಇದ್ದಾರೆ, ಈಗ ನೀನು ಬರಬೇಕಾದ ಕ್ರಿಸ್ತನು. ಯೇಸ್ವಾಮಿ ಹೇಳ್ತಾರೆ, ಇದನ್ನು ನೀವು ಯಾರಿಗೆ ಹೇಳಬೇಡಿ. ಯೇಸ್ವಾಮಿ ಆ ರೂಪಾಂತರದ ಬೆಟ್ಟದ ಮೇಲೆ ರೂಪಾಂತರ ಆದಂಥದ್ದನ್ನು ಆ ಜೊತೆಯಲ್ಲಿದ್ದಂಥ ಪೇತ್ರ, ಯಾಕೋಬ, ಯೋಹಾನರಿಗೆ ಯೇಸ್ವಾಮಿ ಹೇಳ್ತಾರೆ, ಯಾರಿಗೆ ಹೇಳಬೇಡಿ.
ಮಹಿಮೆ ಪದವಿ ಹೊಂದಿಕೊಳ್ಳುವವರಿಗೆ ಯಾರಿಗೆ ಹೇಳಬೇಡಿ ಅಂತ ಹೇಳಿದರು. ಅವ್ರು ಯಾರಿಗೆ ಹೇಳಲಿಲ್ಲ, ಅವ್ರಿಗೆ ಅರ್ಥವೂ ಆಗಲಿಲ್ಲ. ಈಗ ದೆವ್ವಗಳು ಕೂಗುವಂಥ ಸಮಯದಲ್ಲಿ ಯೇಸುಸ್ವಾಮಿ ಅದನ್ನು ಗದರಿಸಿದರು, ಮಾತಾಡಬೇಡ. ಮತ್ತು ಅಲ್ಲಿ ವಾಕ್ಯದಲ್ಲಿ ನೋಡ್ತೇವೆ, ತಾನು ಇಂಥವನೆಂದು ಅವುಗಳಿಗೆ ಗೊತ್ತಿದ್ದರಿಂದ ಅವುಗಳು ಮಾತಾಡದ ಹಾಗೆ ಯೇಸುಸ್ವಾಮಿ ಅದನ್ನು ಗದರಿಸಿದ್ದರು ಅಂತ. ತಾನು ಕ್ರಿಸ್ತನು ಅನ್ನೋದು ಗೊತ್ತಾಗಬಾರದು. ಯೇಸುವಿನ ಹೆಸರಲ್ಲಿ ಅವರು ಮೊದಲು ಸೇವೆ ಮಾಡಬೇಕು, ನಂತರ ಅವರಿಗೆ ಕ್ರಿಸ್ತನು ಅನ್ನುವಂಥದ್ದು ಗೊತ್ತಾಗಬೇಕು. ಈಗ ನೋಡಿ, ದೇವರು ತನ್ನ ದೈವತ್ವದಲ್ಲಿ ಬಂದು ಇಡೀ ಜಗತ್ತಿನ ಜನರನ್ನು ಒಂದೇ ಗಳಿಗೆಯಲ್ಲಿ ಬೇಕಾದರೆ ಪರಿವರ್ತನೆ ಮಾಡ್ಬೋದು. ಆ ಪರಿವರ್ತನೆ ಒಂದು ರೀತಿಯಲ್ಲಿ ದೇವರು ಬಲವಂತವಾಗಿ ಪರಿವರ್ತನೆ ಮಾಡಿದಾಗ ಆಗ್ತದೆ. ತನ್ನ ಶಕ್ತಿ ಪ್ರತಾಪ ಎಲ್ಲವನ್ನು ತೋರಿಸಿ ಯಾವ ನಾಸ್ತಿಕನನ್ನು ಯಾವ ಕ್ರಿಸ್ತ ವಿರೋಧಿಯನ್ನು ಕೂಡ ಒಂದೇ ಗಳಿಗೆಯಲ್ಲಿ ಚೇಂಜ್ ಮಾಡ್ಬೋದು. ಬಲವಂತ ದೇವರಿಗೆ ಬಲವಂತವಾಗಿ ಒಬ್ಬ ವ್ಯಕ್ತಿಯನ್ನು ಚೇಂಜ್ ಮಾಡುವುದು ಇಷ್ಟ ಇಲ್ಲ. ಇದು ಐಚ್ಛಿಕ, ಬೇಕಾದರೆ ಸ್ವೀಕಾರ ಮಾಡು, ನಂಬಿ ರಕ್ಷಣೆ ಹೊಂದು, ಇಲ್ಲದಿದ್ದರೆ ನೀನು ದಂಡನೆಗೆ ಗುರಿಯಾಗುತ್ತೆ. ಯಾರು ತನಗೆ ಸಿಕ್ಕಂಥ ಆ ಒಂದು ಅವಕಾಶದಲ್ಲಿ ನಂಬಿಕೊಂಡು ಅವರನ್ನು ಹಿಂಬಾಲಿಸ್ತಾರೆ, ಅವರೇ ತನ್ನೊಂದಿಗೆ ಇರಲಿಕ್ಕೆ ಯೋಗ್ಯರು ಅಂತ ದೇವರು ನಿರ್ಧಾರ ಮಾಡ್ಕೊಂಡಿದ್ದಾರೆ. ಬಲವಂತವಾಗಿ ಒಬ್ಬನಿಗೆ ಕೂಡ ನಂಬಿಸುವಂಥ ಕೆಲಸ ದೇವರಿಗಿಲ್ಲ. ಮತ್ತೆ ದೇವರ ವಾಕ್ಯದಲ್ಲಿ ನೋಡ್ತೇವೆ, ಈಗ ನೀನೇ ಬಲವಂತವಾಗಿ ಸೇರ್ಕೊಳ್ಬೇಕು. ಬಲಾತ್ಕಾರಿಗಳು ಬಲಾತ್ಕಾರದಿಂದ ದೇವರ ರಾಜ್ಯವನ್ನು ವಶಪಡಿಸಿಕೊಳ್ತಾರೆ ಅಂತ. ನಾವೇ ಬಲವಂತವಾಗಿ ನಾನು ಹೇಗಾದರೂ ದೇವರಾಜ್ಯ ಸೇರಬೇಕು, ನಾನೇ ಬಲವಂತವಾಗಿ ನಾನು ಕರ್ತನ ಮಾರ್ಗದಲ್ಲಿ ನಡಿಬೇಕು. ಅವರು ನಮ್ಮನ್ನು ಪವಿತ್ರಾತ್ಮನ ಮೂಲಕ ಒತ್ತಾಯಪಡಿಸ್ತಾರೆ ಪ್ರತಿಯೊಬ್ಬ ವ್ಯಕ್ತಿಯನ್ನು. ಆದರೆ ಯಾರನ್ನು ಬಲವಂತವಾಗಿ ದೇವರ ರಾಜ್ಯಕ್ಕೆ ಅವರು ತರುವುದಿಲ್ಲ. ಫೋರ್ಸ್ಫುಲಿ ಅವರು ಯಾರನ್ನೂ ತನ್ನ ರಾಜ್ಯಕ್ಕೆ ತರುವುದಿಲ್ಲ. ಆದರೆ ಫೋರ್ಸ್ಫುಲಿ ಒಬ್ಬ ವ್ಯಕ್ತಿಯ ಅಭಿಪ್ರಾಯಗಳನ್ನು, ನಂಬಿಕೆಯನ್ನು, ಅಥವಾ ಒಬ್ಬ ವ್ಯಕ್ತಿ ಏನು ಒಬ್ಬರ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅದನ್ನು ಬದಲಾಯಿಸುವಂಥದ್ದು ಸೈತಾನ ಕೆಲಸ. ಈಗ ಒಬ್ಬನು ಯೇಸು ಕ್ರಿಸ್ತನ ನಂಬ್ತಾ ಇದ್ದಾನೆ, ಅವನ ಮೇಲೆ ಬಲಪ್ರಯೋಗ ಮಾಡಿ ನಂಬಿಸದೇ ಇರುವಂಥದ್ದು ಅಥವಾ ನಂಬಲಿಕ್ಕೆ ಅಡ್ಡಿಪಡಿಸುವುದು ಸೈತಾನ ಕೆಲಸ. ಒಂದು ವೇಳೆ ನೀನು ಯೇಸುವನ್ನು ನಂಬಬೇಕು ಅಂತ ಯಾರಾದರೂ ಬಲವಂತ ಮಾಡಿದರೆ ಅದು ಕೂಡ ಸೈತಾನ ಕೆಲಸ. ದೇವರು ಯಾರಿಗೆ ಎಂದಿಗೆ ಬಲವಂತ ಮಾಡುವುದಿಲ್ಲ. ಅದು ದೇವರ ಒಂದು ಸ್ವಭಾವ. ದೇವರು ತೋರಿಸ್ತಾರೆ, ನೋಡು ನಿನಗೆಲ್ಲ ನಾನು ತೋರಿಸಿಕೊಟ್ಟಿದ್ದೇನೆ, ಜೀವ ಮತ್ತು ಮರಣ ನಾಲಿಗೆ ವಶದಲ್ಲಿದೆ ಅಂತ ನಿನ್ನ ಕೈಗೆ ಚಾಯ್ಸನ್ನು ಕೊಟ್ಬಿಟ್ಟಿದ್ದಾರೆ, ನೀನು ಆರಿಸಿಕೋ. ಆರಿಸಿಕೊಂಡು ಬಲವಂತವಾಗಿ ನೀನೇ ಸ್ವಂತ ಹೃದಯದ ನಿರ್ಧಾರದಿಂದ ಕರ್ತನ ಹಿಂಬಾಲಿಸು, ನಾನು ನಿನಗೆ ಸಹಾಯ ಮಾಡ್ತೇನೆ. ಹೀಗೆ ನೋಡ್ತೇವೆ, ದೆವ್ವಗಳನ್ನು ಯೇಸುಸ್ವಾಮಿ ಗದರಿಸಿ ಶಾಂತ ಮಾಡಿದರು. ದೆವ್ವಗಳಿಗೆ ಕೂಡ ಆತ ಮೆಸ್ಸಿಯನು ಅನ್ನುವಂಥದ್ದು ಗೊತ್ತಿತ್ತು. ಈಗ ಈ ಸಮರಿಯ ಜನ ಅಂದರೆ ಹಾಫ್ ಇಸ್ರಾಯೇಲ್ ಹಾಫ್ ಅನ್ಯ ಜನ, ಅಂದರೆ ಸಮ್ಮಿಶ್ರ ಜನ. ಅವರು ಕೂಡ ಕ್ರಿಸ್ತನು ಬರ್ತಾನೆ ಅಂದರೆ ಮೆಸ್ಸಿಯನು ಬರ್ತಾನೆ, ಅವನು ಬಂದಾಗ ಎಲ್ಲ ತಿಳಿಸಿಕೊಡ್ತಾನೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಯೇಸು ನಾನೇ ಆ ಮೆಸ್ಸಿಯನು. ಇನ್ನು ಯಹೂದ್ಯರ ಬಗ್ಗೆ ನಾವು ನೋಡುವಾಗ ನೋಡಿ, ಬೇಕಾದರೆ ಆ ವಾಕ್ಯವನ್ನು ಕೂಡ ಓದಿಕೊಂಡು ಬಿಡೋಣ. ನಮಗೆ ಯೋಹಾನ್ನ ಸುವಾರ್ತೆ 1ನೇ ಅಧ್ಯಾಯ ಅದರ 25ನೇ ವಾಕ್ಯವನ್ನು ಓದ್ಕೊಂಡ್ಬಿಡಿ.
ಬಂದಿದ್ದವರು ಫರಿಸಾಯರ ಕಡೆಯವರಾಗಿದ್ದು, ನೀನು ಕ್ರಿಸ್ತನೂ ಎಲೀಯನೂ ಆ ಪ್ರವಾದಿಯೂ ಅಲ್ಲವಾದರೆ ಸ್ನಾನ ಮಾಡಿಸುವುದೇನು ಎಂದು.
ಆದರೆ ಹಿಂದೆ 21ನೇ ವಾಕ್ಯ ನಾನೇ ಓದ್ಕೊಳ್ತೇನೆ. ಅಲ್ಲಿ ನೋಡಿ, ಹಾಗಾದರೆ ನೀನು ಯಾರು, ಏಲಿಯನೋ ಎಂದು ಅವರು ಕೇಳಲು ಅಲ್ಲವೆಂದರು. ನೀನು ಬರಬೇಕಾದ ಆ ಪ್ರವಾದಿಯೋ ಅಂದದ್ದಕ್ಕೂ ಅಲ್ಲವೆಂದನು. ಈಗ ನೋಡಿ, ಅದರ ಹಿಂದೆ 20ನೇ ವಾಕ್ಯದಲ್ಲಿ ನಾನು ಕ್ರಿಸ್ತನಲ್ಲವೆಂದು ಎಲ್ಲರ ಮುಂದೆ ಹೇಳಿದನು. ಕ್ರಿಸ್ತನೂ ಅಲ್ಲ ನಾನು, ಏಲಿಯನೂ ಅಲ್ಲ ನಾನು, ಆ ಪ್ರವಾದಿಯೂ ಅಲ್ಲ ನಾನು. ಅವರು ಓಪನ್ ಆಗಿ ಹೇಳ್ತಾ ಇದ್ದಾರೆ. ಅಂದರೆ ಅವ್ರು ಕೇಳ್ತಾರೆ, ನೀನು ಕ್ರಿಸ್ತನೋ, ಯಾಕೆ ನೀನು ದೀಕ್ಷಾಸ್ನಾನ ಮಾಡಿಸ್ತಿದ್ದಿ? ಅವರು ನಾನು ಕ್ರಿಸ್ತನಲ್ಲ. ಅಂದರೆ ಯೇಸು ಸ್ವಾಮಿ ಇನ್ನೂ ಅವರು ಸೀನ್ರಿಗೆ ಬಂದಿಲ್ಲ, ಇದ್ದಾರೆ. ಸೀನ್ರಿಯಲ್ಲಿ ಬಂದು ಬಹಿರಂಗವಾಗಿ ಯಾರಿಗೆ ಕೂಡ ಅವರು ಮಾತಾಡಿಲ್ಲ. ಆಗ ಇನ್ನೂ ಆ ಪರಿಸರ ಗೊತ್ತಿದೆ ಕ್ರಿಸ್ತನು ಬರ್ತಾನೆ ಅಂತ. ನಂತರ ಅವರು ಯೇಸುವಾಗಿ ಬಂದರು. ಯೇಸುವಾಗಿ ಬಂದು ಸಾರಿದರು, ಸುವಾರ್ತೆ ಸಾರಿದರು, ಅವರು ಅನೇಕ ಕಾರ್ಯಗಳನ್ನು ಮಾಡಿದರು. ಅವರಿಗೆ ನಂಬಲಿಕ್ಕೆ ಆಗಲಿಲ್ಲ. ಇವನು ಯೇಸು, ಇವನು ಆ ಕ್ರಿಸ್ತನು ಅನ್ನೋದಕ್ಕೆ ಏನು ಪುರಾವೆ ಇದೆ? ನಜರೇತಿನಿಂದ ಕ್ರಿಸ್ತ ಬರ್ತಾನೋ, ಅವನು ಬೇತ್ಲೆಹೇಮಿನಿಂದ ಬರ್ತಾನಲ್ಲ, ಹೀಗೆಲ್ಲ ಅನೇಕ ರೀತಿಯಲ್ಲಿ ಮಾತಾಡಿಕೊಂಡ್ರು. ಹೇಗಿದ್ದರೂ ಕ್ರಿಸ್ತನು ಬರ್ತಾನೆ ಅನ್ನುವಂಥದ್ದು ಯಹೂದರಿಗೆ ಗೊತ್ತಿತ್ತು, ಸಮರಿದವರಿಗೆ ಗೊತ್ತಿತ್ತು. ಇನ್ನು ಯೇಸು ಸ್ವಾಮಿ ಹುಟ್ಟಿದಂಥ ಸಮಯದಲ್ಲಿ ಪೂರ್ವ ದೇಶದ ಜೋಯಿಸರು ಬಂದಿದ್ದರು, ಅವರಿಗೆ ಕೂಡ ಗೊತ್ತಿತ್ತು. ಅಂದರೆ ಅನ್ಯ ಜನಾಂಗಕ್ಕೆ ಕೂಡ ಕ್ರಿಸ್ತನು ಬರ್ತಾನೆ ಅನ್ನುವಂಥದ್ದು ಗೊತ್ತಿತ್ತು. ಲೋಕದ ರಕ್ಷಕನು, ಲೋಕದ ಮತ್ತು ನೋಡಿ Jerusalem ಅಥವಾ ಇಸ್ರಾಯೇಲ್ ದೇಶ ಅಥವಾ Jerusalem ಅಥವಾ bethel ಅನ್ನುವಂಥದ್ದು ಲೋಕದ ಸೆಂಟರ್ ಪಾಯಿಂಟ್. ಜಗತ್ತಿನ ಭೂಗೋಳ ತಜ್ಞರು ಅಥವಾ ಏನು ಭೂಮಿಶಾಸ್ತ್ರ ತಜ್ಞರು ಏನಂತ ಹೇಳ್ತಾರೆ, ಸ್ಟಡಿ ಮಾಡಿ ಹೇಳ್ತಾರೆ, ಇದು ಜಗತ್ತಿನ ಕೇಂದ್ರ ಪಾಯಿಂಟ್. ಅದಕ್ಕೆ ನೋಡಿ, ಇವತ್ತು ಜಗತ್ತಿನ ಹೆಚ್ಚಾನೆಚ್ಚು ಎಲ್ಲ TV ಚಾನಲ್ಗಳು ಅದರ ರಿಲೇ ಸ್ಟೇಷನನ್ನು ಸ್ಥಾಪನೆ ಮಾಡಿರುವಂಥದ್ದು ಇಸ್ರಾಯೇಲ್ ದೇಶದಲ್ಲಿ. ರಿಲೇ ಭಾಳ ಸುಲಭದಲ್ಲಿ ಆಗ್ತದೆ ಅಲ್ಲಿದ್ದರೆ. ಎಲ್ಲ ಚಾನಲ್ಗಳಿಗೆ ಇಸ್ರಾಯೇಲ್ ದೇಶದಲ್ಲಿ ರಿಲೇ ಇದೆ. ರಿಲೇ ಸ್ಟೇಷನ್ ಅಂದರೆ ಮರುಪ್ರಸಾರ ಮಾಡುವಂಥ ಒಂದು ಸ್ಟೇಷನ್ಗಳಿದ್ದಾವೆ. ಯಾಕಂತೇಳಿದರೆ ಭೂಮಿಯ ಎಲ್ಲ ಭಾಗವನ್ನು ಕೇಂದ್ರೀಕರಿಸಲಿಕ್ಕೆ ಸುಲಭ ಆಗ್ತದೆ. ಭೂಮಿಯ ಮಧ್ಯದಲ್ಲಿ ಕ್ರಿಸ್ತನು ಮನುಷ್ಯನಾಗಿ 2000 ವರ್ಷಗಳ ಹಿಂದೆ ಬಂದನು ಎಂಬುದನ್ನು ನಮಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ನಮಗೆ ಇನ್ನೂ ಕೂಡ ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. 10ನೇ ಅಧ್ಯಾಯ 6ರಿಂದ 8ರವರೆಗೆ ಓದಿಕೊಳ್ಳೋದು ಬೇಡ. ಅಲ್ಲಿ ನೋಡ್ತೇವೆ, ಕ್ರಿಸ್ತನನ್ನು ಪರಲೋಕದಿಂದ ಭೂಮಿ ಇಳಿಸ್ಕೊಂಡು ಬರಬೇಕು ಅಂತ ನಾವೇನು ಪರಲೋಕಕ್ಕೆ ಹೋಗುವಂಥದ್ದು ಬೇಡ. ಇನ್ನು ಪಾತಾಳದಿಂದ ಸತ್ತವರೊಳಗಿಂದ ಎಬ್ಬಿಸ್ಕೊಂಡು ಬರಬೇಕು ಅಂತ ನಾವು ಪಾತಾಳಕ್ಕೂ ಇಳಿಯುವಂಥದ್ದು ಬೇಡ. ಅವರು ಪರಲೋಕದಿಂದ ಭೂಮಿಗೆ ಬಂದಾಯಿತು. ಅವರು ಪಾತಾಳಕ್ಕೆ ಇಳಿದು ಎಲ್ಲರನ್ನ ರಕ್ಷಿಸೋದಕ್ಕೋಸ್ಕರ ಅವರು ಜೀವಂತವಾಗಿ ಎದ್ದು ಬಂದಾಯಿತು. ಇವತ್ತು ವಾಕ್ಯವನ್ನು ನಮ್ಗೆ ಕೊಟ್ಬಿಟ್ಟಿದ್ದಾರೆ. ಇವತ್ತು ಕ್ರಿಸ್ತನು ವಾಕ್ಯ ರೂಪದಲ್ಲಿ ನಮ್ಮ ಸಂಗಡ ಇದ್ದಾನೆ, ಅಥವಾ ಪವಿತ್ರಾತ್ಮನ ಮೂಲಕ ನಮ್ಮ ಸಂಗಡ ಇದ್ದಾನೆ. ಯಾರು ಆ ಕ್ರಿಸ್ತನನ್ನು ಹೃದಯದಲ್ಲಿ ನಂಬಿ ಆ ಕ್ರಿಸ್ತನು ಯಾರು? ಯೇಸುವೇ ಆ ಕ್ರಿಸ್ತನು. ಹೃದಯದಲ್ಲಿ ನಂಬಿ ನಮಗೋಸ್ಕರ ಅವರು ಭೂಮಿಯಲ್ಲಿ ಮನುಷ್ಯರಾಗಿ ಬಂದರು, ನಮಗೆ ಶುಭ ಸಮಾಚಾರವಾಗಿ ಲೋಕಕ್ಕೆ ಬಂದರು, ನಮ್ಮನ್ನು ಪಾಪದಿಂದ ಬಿಡಿಸುವುದಕ್ಕಾಗಿ ಬಂದರು, ಶಾಪದಿಂದ ಬಿಡಿಸುವುದಕ್ಕಾಗಿ ಬಂದರು, ನಮಗೋಸ್ಕರ ಯಜ್ಞವಾಗುವುದಕ್ಕೋಸ್ಕರ ಬಂದರು, ತನ್ನ ಆ ಜೀವಬಾಧ್ಯರ ಪಟ್ಟಿಯಲ್ಲಿ ನಮ್ಮ ಹೆಸರನ್ನು ಬರೆಯೋದಕ್ಕೋಸ್ಕರ ಬಂದರು. ಯಾರು ನಂಬ್ತಾರೆ ಅವರಿಗೆ ದೇವರ ಮಕ್ಕಳಾಗುವಂಥ ಅಧಿಕಾರವನ್ನು ಕೊಡ್ತಾರೆ. ಅವರ ಹೃದಯದಲ್ಲಿ ಆತ ಬಂದು ವಾಸ ಮಾಡ್ತಾನೆ. ಆ ವಾಕ್ಯ ನಮ್ಮ ಬಾಯಲ್ಲಿದೆ ಅಂತ ಅದನ್ನೇ ಆ ಕೊನೆಯ ವಾಕ್ಯದಲ್ಲಿ ನಾವು ಓದಿದ್ದೇವೆ. ಆತ ನಮ್ಮ ಸಂಗಡ ಇರ್ತಾನೆ, ನಮ್ಮ ಹೃದಯದಲ್ಲಿ ಇರ್ತಾನೆ, ನಮ್ಮ ಜೀವಿತ ಬದಲಾಯಿಸ್ತಾನೆ, ದೇಶವನ್ನು ಬದಲಾಯಿಸ್ತಾನೆ, ಲೋಕವನ್ನು ಬದಲಾಯಿಸ್ತಾನೆ. ಹಾಗಾಗಿ ಆತನ ನಂಬುವ ಪ್ರತಿಯೊಬ್ಬೊಬ್ಬರಿಗೆ ಉಚಿತವಾದ ರಕ್ಷಣೆ, ನಿತ್ಯ ಜೀವ ಕೊಡಲಿಕ್ಕೆ ಆತ ಸಿದ್ಧನಿದ್ದಾನೆ, ಅದ್ಭುತಗಳನ್ನು ಮಾಡಲಿಕ್ಕೆ ಸಿದ್ಧನಿದ್ದಾನೆ. ಕ್ರಿಸ್ತ ಅನ್ನುವಂಥದ್ದು ದೇವರ ನಾಮ, ಯೇಸು ಅನ್ನುವಂಥದ್ದು ಆ ಕ್ರಿಸ್ತನು ಭೂಮಿಗೆ ಬಂದಾಗ ಆ ಕ್ರಿಸ್ತನಿಗೆ ಕೊಡಲ್ಪಟ್ಟಂಥ ಲೌಕಿಕವಾದಂಥ ನಾಮ. ಹಾಗಾಗಿ ಯೇಸು ಅಂತ ಕರೆದ್ರು, ನಜರೇತಿನ ಯೇಸು ಅಂತ ಕರೆದ್ರು, ಕ್ರಿಸ್ತನೇ ಅಂತ ಕರೆದ್ರು, ಮೆಸ್ಸಿಯನೇ ಅಂತ ಕರೆದ್ರು, ಆತ ನಮಗೆ ಉತ್ತರ ಕೊಡುವಂಥ ದೇವರಾಗಿದ್ದಾನೆ.
ಖಂಡಿತವಾಗಿ ಪ್ರಿಯ ವೀಕ್ಷಕರೇ, ಉತ್ತಮ ರೀತಿಯಲ್ಲಿ ಕ್ರಿಸ್ತನ ಬಗ್ಗೆ ನಮಗೆ ತಿಳಿಸಿಕೊಟ್ಟಂತಹ ಪಾಸ್ಟರ್ VG Abraham ಅವರಿಗೆ ನಾನು ಧನ್ಯವಾದ ತಿಳಿಸ್ತೇನೆ. Thank you pastor.
Praise the Lord.
ಅದೇ ರೀತಿಯಲ್ಲಿ ಪ್ರಿಯ ವೀಕ್ಷಕರೇ, ಉತ್ತಮ ರೀತಿ ನಾವೊಂದು ಆ ಕ್ರಿಸ್ತನ ನಾಮದ ಬಗ್ಗೆ ಯಾವ ರೀತಿಯಲ್ಲಿ ಆ ಒಂದು ಕ್ರಿಸ್ತನು ಮೆಸ್ಸಿಯನಾಗಿದ್ದಾನೆ, ಆತ ನಮಗೆ ಆ ವಿಮೋಚಕನಾಗಿದ್ದಾನೆ ಎಂಬುದಾಗಿ ತಿಳಿಸಿ ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ ನಿಮಗೊಂದು ಆಶೀರ್ವಾದದಾಯಕವಾಗಿತ್ತು ನಾನು ನೆನೆಸ್ತೇನೆ. ಮುಂದಿನ ಸಂಚಿಕೆ ನಾವು ತಿರ್ಗೊಂದು ಆವತ್ತು ಬರ್ತೇವೆ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ನೆಚ್ಚಿನ aasare TV. ವಂದನೆಗಳು.